Hi friends, welcome back to my channel Puvvadi Anu lifestyle. ಇದು ಮಾಗಡಿಯಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ತಾರೆ. ರಂಗನಾಥ ಸ್ವಾಮಿ ದೇವಾಲಯ. ದೇವಸ್ಥಾನದ ಮುಂದ್ಗಡೆಯಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇಲ್ಲಿ ದೀಪ ಇದೆ, ಅಖಂಡ ದೀಪ ಬೆಳಗ್ತಾ ಇದೆ ನೋಡಿ. ಇದು ಧ್ವಜಸ್ತಂಭ. ಎಲ್ಲರೂ ಕಾರ್ತಿಕ್ ಮಾಸ ಇವತ್ತು, ಹಂಗಾಗಿ ದೀಪಗಳು ಹಚ್ಚಿದ್ದಾರೆ. ಹ್ಮ್ ಅಯ್ಯೋ ಹಿಂಗಲ್ವಾ, ಹಚ್ಕೊಂಡಿದ್ವಿ ಅವಾಗಲೇ.
ಇಬ್ಬರದು ಆಗಿದೆ, ನೀವೇ ಹಚ್ಚಿದಿರ.
ಇಬ್ಬರದು ಆಗಿದೆ. ಈ ಥರ ಮೆಟ್ಲತ್ತಿ ಹೋಗಬೇಕು. ಒಂದು ಹಬ್ಬ ಅಂದ್ರೆ ಒಂದು ಇಪ್ಪತ್ತು ಮೆಟ್ಲಿರುತ್ತಷ್ಟೇ, ಜಾಸ್ತಿ ಏನಿಲ್ಲ. ಮಾಂಡವ್ಯ ಋಷಿಗಳು ಪ್ರತಿಷ್ಠಾಪನೆ ಮಾಡಿರೋ ಸಾಲಿಗ್ರಾಮ ಶಿಲೆ ಇಲ್ಲಿರೋದು. ಪಶ್ಚಿಮ ವೆಂಕಟರಮಣ ಸ್ವಾಮಿ ಅಂತ ಹೇಳ್ತಾರೆ ಇದಕ್ಕೆ. ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದೆ. ತೆಗಿಬೋದೋ ಇಲ್ವೋ ಕೇಳೋಣ ಸ್ವಾಮಿ, ತೆಗಿಬೋದಾ? ಫೋಟೋ ತೆಗಿಬೋದಾ ಇಲ್ಲಿ? ಇಲ್ಲಿ ಹಾ,
ನೀವು ತಗೊಳ್ಳಿ ತಗೊಳ್ಳಿ ಸಾವಿರ ರೂಪಾಯಿ ಫೈನ್ ಆಗ್ತದೆ.
ಅದೇ ಅದೇ ಅದಕ್ಕೋಸ್ಕರನೇ ಕೇಳಿದ್ದು.
ನೀವು ತಗೊಳ್ಳಿ.
ಹ್ಮ್ ದೇವಸ್ಥಾನದಲ್ಲಿರೋ ಗರುಡ ಮೂರ್ತಿ ವೈನತೇಯ ಸನ್ನಿಧಿ ಅಂತ ಹೇಳ್ತಾರೆ. ಹ್ಮ್
ಧ್ವಜಸ್ತಂಭ ముందరతో తీసుకో ఇట్లా.
ಹ್ಮ್ ಹ್ಮ್ ಧ್ವಜಸ್ತಂಭ ದೇವಸ್ಥಾನದ ಆವರಣ ಇದು. ಫೋಟೋ ತೆಗೆಯುವುದನ್ನು ಸಂ.